ಇನ್ನು ಹರೀಶ್ ಅವರೇ, ಸಿಂಹರಾಶಿಗೆ ಯಾವ ರೀತಿ ಇದೆ ಗ್ರಹಣದ ಪ್ರಭಾವ?
ಸಿಂಹರಾಶಿಗೆ ರಾಶಿ ಶನಿ ದ್ವಿತೀಯದಲ್ಲಿ ಬಂದು ವ್ಯಯಾಧಿಪತಿಯು ಕನ್ಯಾದಲ್ಲೇ ಇರತಕ್ಕಂಥದ್ದು ಸ್ವಲ್ಪ ದೋಷವೇ. ಸಿಂಹರಾಶಿ ಮತ್ತು ಕನ್ಯಾ ರಾಶಿ, ಅದು ಬಿಟ್ಟರೆ ಮೀನ ರಾಶಿ, ಈ ಮೂರು ರಾಶಿಗಳಿಗೆ ಈ ಗ್ರಹಣದ ನಿಮಿತ್ತ ಸ್ವಲ್ಪ ನೇರ ದೋಷಗಳು ಬರಲಿಕ್ಕೆ ಜಾಸ್ತಿ ಇದೆ. ಮಾತಿನಲ್ಲಿ ಕಂಟ್ರೋಲ್ ಬೇಕು ಸಿಂಹರಾಶಿಯವರಿಗೆ. ಅವ್ರು ಮೊದಲೇ ಸ್ವಲ್ಪ ಸಿಟ್ಟು ಜನ ಸಿಂಹರಾಶಿಯವರಿಗೆ. ಇನ್ನು ಫೈನಾನ್ಸ್ನಲ್ಲಿ ಸ್ತ್ರೀಯರಿಂದ ಅಥವಾ ಸ್ತ್ರೀಯರ ನಿಮಿತ್ತ ಕೆಲವೆಲ್ಲ ದೋಷಗಳಾಗಲಿಕ್ಕೆ ಸಾಧ್ಯ ಉಂಟು. ಜಗಳ ಕದನಗಳಾಗುವುದು, ಮನೆಯಲ್ಲೇ ಭಿನ್ನಾಭಿಪ್ರಾಯ, ಹಣಕಾಸಿನ ವಿಷಯದಲ್ಲಿ ಸ್ತ್ರೀಯರ ನಿಮಿತ್ತ ಅಥವಾ ಸ್ತ್ರೀಯರಿಂದ.
ಹಣಕಾಸು ಸಮಸ್ಯೆ ಬರುತ್ತೆ ಅಂತೀರಿ.
ಇದು ನಾಲ್ಕು ದಿನ ನಡೆಯುತ್ತೆ, ನಾಲ್ಕು ನಾಲ್ಕು ದಿನ ನಡೆಯಲ್ಲ ಅಂತಲ್ಲ. ಇದು ಈಗ ಇನ್ಫ್ಲೇಟ್ ಆಯಿತು ಅಂದರೆ ತಿಂಗಳಾನ್ಗಟ್ಟಲೆ ಇದರಿಂದ ಬೀಳ್ತದೆ.
ಹೊಡೆತ ಬೀಳ್ತಿರುತ್ತೆ.
ಹಾಗಾಗಿ you have to be really careful. ಯಾರು ಈ ಫೈನಾನ್ಸು ಮತ್ತು ಮಾತಿನ ವಿಷಯ, ಮಾತೇ ಮನೆ ಕೆಡಿಸೋದು. ಹಾಗಾಗಿ ಹತ್ತು ಮಾತು ಆಡಬೇಕಾದ್ರೆ ಒಂದು ಮಾತಲ್ಲಿ ಆಡಿ ಸುಮ್ಮನೆ ಅದನ್ನು ಹೋಗಲಿಕ್ಕೆ ಬಿಡಬೇಕು, ಆಯಿತಾ?
ಹ್ಮ್ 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 ಓಕೆ ಓಕೆ ಇನ್ನು ವೃತ್ತಿ ಜೀವನ ಹೇಗಿರುತ್ತೆ?
ಸೊ ಅದನ್ನು ಅದನ್ನು ಸ್ವಲ್ಪ ಎಚ್ಚರ ವಹಿಸಬೇಕಾಗತ್ತೆ. ವೃತ್ತಿ ಅಂತ ದೋಷಗಳು ಏನು ಅಂತ ಏನು ಬರೋದಿಲ್ಲ, ಸ್ವಲ್ಪ ಸ್ಲೋ ಇರುತ್ತೆ. ಸಪ್ತಮಾಷ್ಟಮದಲ್ಲಿ ಪಾಪಗ್ರಹರು ಇರೋದರಿಂದ ಸ್ವಲ್ಪ ಸ್ಲೋ ಇರ್ತದೆ. ಬಟ್ ವೃತ್ತಿ ಜೀವನದಲ್ಲಿ ಅಂಥ ಬದಲಾವಣೆ ಏನಿಲ್ಲ.
ಕೌಟುಂಬಿಕವಾಗಿ ಏನಾದ್ರು ಬದಲಾವಣೆಗಳಾಗಬಹುದು?
ಹೇಳಿದ್ನಲ್ಲ, ಕೌಟುಂಬಿಕದಲ್ಲಿ ಎಷ್ಟು ಬ ಬದಲಾವಣೆ ಆಗಬೇಕಂತಂದರೆ ನೀವು ಎಷ್ಟು ಸುಮ್ಮನಿರ್ತೀರೋ, ಎಷ್ಟು ಪೇಷನ್ಸಲ್ಲಿರ್ತೀರೋ ಅಷ್ಟು ಉದ್ಧಾರ ಆಗ್ತೀರ ಸಿಂಹರಾಶಿಯವರು.
ಹ್ಮ್ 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 ಆರೋಗ್ಯ ಹೇಗಿರುತ್ತೆ?
ಆರೋಗ್ಯ ಸ್ವಲ್ಪ ಮಾರಕ ಇದೆ, ಸ್ವಲ್ಪ ದೋಷಗಳಾಗ್ತದೆ.
ಹ್ಮ್ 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 ಇನ್ನು ದೇವರ ಕಾರ್ಯಗಳು, ಸತ್ಕಾರ್ಯಗಳು ಮಾಡುವಂಥ ನಿಟ್ಟಿನಲ್ಲಿ ಯಾವ ರೀತಿ ಪರಿಹಾರ ಮಾಡ್ಕೊಳ್ಬಹುದು?
ದೇವರ ಅನುಗ್ರಹ ಚೆನ್ನಾಗಿದೆ ಸಿಂಹರಾಶಿಯವರಿಗೆ. ನರಸಿಂಹದೇವರು, ಪ್ರಾಣದೇವರನ್ನು ಹೆಚ್ಚು ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ದೀಪ ಇಟ್ಟು ನಮಸ್ಕಾರ ಮಾಡೋದು, ಮಂಗಳವಾರದಂದು ಆ ಮಂಗಳಮೂರ್ತಿಯ ದರ್ಶನ ಮಾಡ್ತಕ್ಕಂಥದ್ದು, ತುಳಸಿ ಕೊಟ್ಟು ವಿಷ್ಣುವಿನ ದೇವಸ್ಥಾನಕ್ಕೆ ಹೋದಾಗೆಲ್ಲ ತುಳಸಿಯನ್ನು ಕೊಟ್ಟು ನಮಸ್ಕಾರ ಮಾಡಬೇಕು, ಪುಣ್ಯ ಸಂಪಾದನೆ ಆಗ್ತದೆ.
ಓಕೆ ಓಕೆ ಹ್ಮ್ ಹ್ಮ್ ಹ್ಮ್.